ನಮಸ್ಕಾರ, ಇದು Madhushri Reflection ಪ್ರಸ್ತುತಿ. ನಾನಿಮ್ಮ ಮಹೇಶ್. ಮಳೆ ಆದರೆ ಕೇಡಲ್ಲ, ಮಗ ಉಂಡ್ರೆ ಕೇಡಲ್ಲ ಎಂಬ ಮಾತಿದೆ. ಆದರೆ ಈ ರೀತಿ ಅನೇಕ ಜೀವರಾಶಿಗಳ ಮಾರಣ ಹೋಮ ಆಗುತ್ತಿದೆ ಅಂದರೆ ಇದು ಪ್ರಕೃತಿಯಲ್ಲಿನ ಏರುಪೇರಿನ ಕಾರಣ ಇರಬಹುದು. ಈಗಿನ ವಯನಾಡು ಪರಿಸ್ಥಿತಿಯನ್ನು ನೋಡ್ತಾ ಇದ್ದರೆ ಇಂತಹ ಪರಿಸ್ಥಿತಿ ಯಾರಿಗೂ ಕೂಡ ಬರಬಾರ್ದು ಎಂದು ಭಾವಿಸೋಣ. ನೋಡ ನೋಡುತ್ತಿದ್ದಂತೆ ಕಣ್ಣೆದುರಿಗೆನೆ ಎಷ್ಟೋ ಜೀವರಾಶಿಗಳು ಕಣ್ಮರೆಯಾದ ಇಂತಹ ದುರ್ಘಟನೆಗೆ ಕಾರಣರಾದವರಾದರೂ ಯಾರು? ಅವರಿವರೆನ್ನದೇ ನಾವು ಪ್ರಕೃತಿಯ ಮೇಲೆ ಮುನಿಸಿಕೊಳ್ಳುತ್ತೇವೆ, ಪ್ರಕೃತಿಯನ್ನು ದೂಷಿಸುತ್ತೇವೆ. ನಮ್ಮಗಳ ದುರಾಸೆಗಳಿಗಾಗಿ ಭೂಮಿಯನ್ನು ಅಗೆಯುವುದು, ಬೃಹದಾಕಾರದ ಮರಗಳ ಮಾರಣ ಹೋಮ, ಕಂಡಲ್ಲಿ ಕ್ವಾರಿ, ಧನ ದಾಹದ ಮಾರಿ, ಬಡ ಜೀವಿಗಳ ಬದುಕಿಗೆ ಇನ್ನೆಲ್ಲಿ ದಾರಿ? ಎಲ್ಲೆಲ್ಲಿ ನೋಡಿದರೂ ಬೆತ್ತಲೆಯ ವನಸ್ತ್ರೀ, ಅದಿನ್ನೆಷ್ಟು ಸಹಿಸಿತು ಕ್ಷಮೆಯ ಧರಿತ್ರಿ. ಉರಿಯುವ ಉರಿಮುಖದ ಪೃಥ್ವಿಯ ಇಂತಹ ಚೆಹರೆಗಳು ಎಲ್ಲೆಡೆ ನೋಡ ಸಿಗುತ್ತಿವೆ. ಭೂಮಿಯ ಈ ಪರಿಸ್ಥಿತಿಯನ್ನು ವಿಶ್ವಸಂಸ್ಥೆಯ ಹವಾಗುಣ ಬದಲಾವಣೆಯ ಅಂತರ್ ಸರ್ಕಾರಿ ಸಮಿತಿ ಅಂದರೆ IPCC ಗಂಭೀರವಾಗಿ ಪರಿಶೀಲಿಸುತ್ತಿದೆ. ನಾವು ಆ ಬದಲಾವಣೆಗೆ ಹೊಂದಿಕೊಳ್ಳುವಲ್ಲಿ ಹೇಗೆ ವಿಫಲರಾಗುತ್ತಿದ್ದೇವೆ ಎಂಬುದರ ಕುರಿತು ಅದು 2022ರಲ್ಲಿ ಒಂದು ವರದಿಯನ್ನು ಕೂಡ ಸಲ್ಲಿಸಿತ್ತು. ತೀರಾ ಅಲ್ಪ, ತೀರಾ ನಿಧಾನ, ಹೊಂದಿಕೊಳ್ಳುವಲ್ಲಿ ಸೋಲುತ್ತಿದ್ದರೆ ಜಗತ್ತಿಗೆ ಗಂಡಾಂತರ ಕಾದಿದೆ ಎಂಬರ್ಥದ ಶಿರೋನಾಮೆ ಅದಕ್ಕಿತ್ತು. ಬಿಸಿ ಪ್ರಳಯಕ್ಕೆ ಕಾರಣವಾಗುತ್ತಿರುವ ಹವಾಗುಣ ಬದಲಾವಣೆ ಅಥವಾ ಕ್ಲೈಮೇಟ್ ಚೇಂಜ್ ಎಂಬ ವಿದ್ಯಮಾನ ಮನುಷ್ಯರಿಗೆ ಅಷ್ಟೇ ಅಲ್ಲ, ಜೀವಕೋಟಿಗೂ ಒಂದರ ಮೇಲೊಂದರಂತೆ ಬಲವಾದ ಏಟನ್ನೇ ಕೊಡುತ್ತಿದೆ. ಇದಕ್ಕೆ ಕಾರಣವಾದ ಉಷ್ಣವರ್ಧಕ ಅನಿಲಗಳ ವಿಸರ್ಜನೆಯನ್ನು ಕಡಿಮೆ ಮಾಡಿದರೂ ಈ ಏಟುಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಲೇ ಹೋಗುತ್ತಿವೆ. Kerala ದಲ್ಲಿ ಸುರಿದ ಭೀಕರ ಮಳೆಯಿಂದಾಗಿ ಸುಮಾರು 200ಕ್ಕೂ ಹೆಚ್ಚು ಜನ ಜೀವ ಸಮಾಧಿಯಾಗಿದ್ದಾರೆ. ಈಗ ವಯನಾಡಿನಲ್ಲಿ ಸಂಭವಿಸಿದ ದುರಂತದ ಬಹುಪಾಲು ಹೆಚ್ಚು ದುರ್ಘಟನೆಗಳು ಪ್ರಕೃತಿಯ ಈ ರೀತಿಯ ಮುನಿಸಿನಿಂದ ಈ ಹಿಂದೆ ಅನೇಕ ಕಡೆಗಳಲ್ಲಿ ಸಂಭವಿಸಿವೆ. ಇದು ಕೇವಲ ವಯನಾಡಿನ ಜನತೆ ಮಾಡಿದ ತಪ್ಪಲ್ಲ, ಪ್ರಪಂಚದಾದ್ಯಂತ ಎಲ್ಲವನ್ನ ಅರಿತು ಪ್ರಜ್ಞಾವಂತ ನಾಗರಿಕರಾದ ನಾವುಗಳು ಮಾಡುತ್ತಿರುವ ತಪ್ಪು ಎಂದು ಹೇಳಬಹುದು. ಸ್ನೇಹಿತರೆ, ನಾವು ನಮ್ಮ ದುರಾಸೆಗಳನ್ನು ಇತಿಮಿತಿಯಲ್ಲಿ ಇಟ್ಟುಕೊಂಡು ಪ್ರಕೃತಿ ಮಾತೆ ಕೊಟ್ಟ ನೈಸರ್ಗಿಕ ಸಂಪನ್ಮೂಲಗಳನ್ನು ವಿವೇಚನೆಯಿಂದ ಇತಿಮಿತಿಯಲ್ಲಿ ಬಳಸಿಕೊಳ್ಳದ ಹೊರತು ಇಡೀ ಜಗತ್ತೇ ಒಂದಾಗಿ ಇದಕ್ಕೆ ಹೊಂದಿಕೊಂಡು ಬದುಕುವ ವಿಧಾನಗಳನ್ನು ಕಂಡುಕೊಂಡಾಗ ಮಾತ್ರ ಕೊಂಚ ಮಟ್ಟಿನ ಗಂಭೀರ ಅನಾಹುತಗಳನ್ನು ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಮಾಡಲು ಸಾಧ್ಯವಾಗುತ್ತಿದೆ. ಏನಂತೀರಾ ಸ್ನೇಹಿತರೆ? ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು Madhushri Reflection ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳೊಂದಿಗೆ ನಿಮ್ಮ ಮಹೇಶ್.